ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲ ಕಲಾಭೂಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಿನಿಮಾ ಜಗತ್ತು ಕಂಡ ಪ್ರತಿಭಾನ್ವಿತ ಕಲಾವಿದ ಇರ್ಫಾನ್ ಖಾನ್ ರವರ ಜನ್ಮದಿನ. ಬಾಲಿವುಡ್ ಮಾತ್ರವಲ್ಲದೆ ಹಾಲಿವುಡ್ನಲ್ಲೂ ಗಮನ ಸೆಳೆದ ಪ್ರತಿಭಾನ್ವಿತ ಕಲಾವಿದ ಇರ್ಫಾನ್ ಖಾನ್. ಕಿರುತೆರೆಯಲ್ಲಿ ಮೊದಲು ಬಣ್ಣ ಹಚ್ಚಿದ ಇರ್ಫಾನ್ ಸಲಾಂ ಬಾಂಬೆ ಚಿತ್ರದಲ್ಲಿ ನಟಿಸುವ ಮೂಲಕ ಸಿನಿಮಾ ರಂಗಕ್ಕೂ ಕಾಲಿಟ್ಟರು. ನಾನಾ ರೀತಿಯ ಪಾತ್ರಗಳ ಮುಖೇನ ಸಿನಿಪ್ರಿಯರನ್ನು ರಂಜಿಸಿದರು. ಅನೇಕ ಪ್ರಶಸ್ತಿಗಳನ್ನು ಪಡೆದರು. ಆದರೆ ಅವರು ತಮ್ಮ 54ನೇ ವಯಸ್ಸಿನಲ್ಲಿ ನಿಧನರಾದರು. ಇವರ ಕಣ್ಮರೆ ಭಾರತೀಯ ಸಿನಿಮಾ ಜಗತ್ತಿಗೆ ಒಂದು ತುಂಬಲಾರದ ನಷ್ಟ. ಬನ್ನಿ, ಈ ಸಂದರ್ಭದಲ್ಲಿ ಅವರನ್ನು ಕುರಿತು ಒಂದಷ್ಟು ವಿಶೇಷವಾದ ಅಪರೂಪದ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಇರ್ಫಾನ್ ಖಾನ್ 1967ರ ಜನವರಿ 7ನೇ ತಾರೀಕು ರಾಜಸ್ಥಾನಿನ ಜೈಪುರದಲ್ಲಿ ಜನಿಸಿದರು. ಕ್ರಿಕೆಟರ್ ಆಗಬೇಕು ಎಂದುಕೊಂಡಿದ್ದ ಇರ್ಫಾನ್ ಖಾನ್ ಕೊನೆಗೆ ನಟರಾಗಿ ಗುರುತಿಸಿಕೊಂಡರು. ಜೈಪುರದಲ್ಲಿ MA ಮಾಡಿಕೊಂಡಿದ್ದ ಅವರು 1984ರಲ್ಲಿ NSD ಅಂದರೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಸೇರಿಕೊಂಡರು. ಅವರ ಪೂರ್ಣ ಹೆಸರು ಸಹಜಾದೆ ಇರ್ಫಾನ್ ಅಲಿ ಖಾನ್. NSDಯಲ್ಲಿ ಅಂತಿಮ ವರ್ಷ ಓದುತ್ತಿರುವಾಗಲೇ ಮೀರಾ ನಾಯರ್ ಅವರ ಸಲಾಂ ಬಾಂಬೆ ಸಿನಿಮಾಗೆ ಆಯ್ಕೆಯಾದರು. ಆರಂಭದಲ್ಲಿ AC repair ಮಾಡುವ ಕೆಲಸ ಮಾಡುತ್ತಿದ್ದ ಇರ್ಫಾನ್ ಖಾನ್ ಅವರು ಮೊದಲ ಕೆಲಸ ಆರಂಭಿಸಿದ್ದು ಖ್ಯಾತ ನಟ ರಾಜೇಶ್ ಖನ್ನಾ ಅವರ ಮನೆಯ AC repair ಮಾಡುವ ಮೂಲಕ. 1994ರಿಂದ 1998ರವರೆಗೆ ಕಿರುತೆರೆಯಲ್ಲಿ ತುಂಬ ಬೇಡಿಕೆ ಪಡೆದುಕೊಂಡಿದ್ದರು. ಅಷ್ಟರಲ್ಲಾಗಲೇ ಅವರಿಗೆ ಕಿರುತೆರೆ ಬೋರ್ ಆಗಿತ್ತಂತೆ. 2012ರಲ್ಲಿ ತಮ್ಮ ಹೆಸರಿನಲ್ಲಿ ಮತ್ತೊಂದು R ಅವರೇ ಸೇರಿಸಿಕೊಂಡಿದ್ದರು. IRFAN KHAN Irfan Khan ಅಂತ ಇದ್ದ ಅವರ ಹೆಸರನ್ನ IRRFAN KHAN Irfan Khan ಆಗಿ ಅವರೇ ಬದಲಾಯಿಸಿಕೊಳ್ತಾರೆ. NSDಯಲ್ಲಿ ವ್ಯಾಸಂಗ ಮಾಡಿದ್ದ ಸುತಾಪಾ ಸಿಕ್ದರ್ ಅವರನ್ನು 1995ರಲ್ಲಿ ಇರ್ಫಾನ್ ಖಾನ್ ಮದುವೆ ಆಗ್ತಾರೆ. ಅತಿ ಎತ್ತರದ ಬಾಲಿವುಡ್ ನಟರಲ್ಲಿ ಇರ್ಫಾನ್ ಖಾನ್ ಕೂಡ ಒಬ್ಬರು. ಅವರು 6.1 6.1 ಅಡಿ ಎತ್ತರ ಇದ್ದರು. ಅವರ ನಟನೆಯ ಲಂಚ್ ಬಾಕ್ಸ್ ಚಿತ್ರವು ಟೊರಾಂಟೊ ಫಿಲ್ಮ್ ಕ್ರಿಟಿಕ್ಸ್ ಅಸೋಸಿಯೇಷನ್ ಪ್ರಶಸ್ತಿಯನ್ನು ಪಡೆದುಕೊಂಡಿತ್ತು. ಆ ಪ್ರಶಸ್ತಿ ಪಡೆದ ಮೊದಲ ಚಿತ್ರ ಇದಾಗಿತ್ತು. ಹಾಲಿವುಡ್ನ ಖ್ಯಾತ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್ ಅವರ ಇಂಟರ್ಸ್ಟೆಲ್ಲರ್ ಸಿನಿಮಾದಲ್ಲಿ ಒಂದು ಮಹತ್ವದ ಪಾತ್ರವನ್ನು ಇರ್ಫಾನ್ ಮಾಡಬೇಕಿತ್ತು. ಆದರೆ 4 ತಿಂಗಳು ಅಮೆರಿಕದಲ್ಲಿ ಇರಬೇಕು ಎಂಬ ಕಾರಣಕ್ಕೆ ಅದನ್ನು ತಿರಸ್ಕರಿಸಿದರಂತೆ ಇರ್ಫಾನ್. ಒಂದು ಸೂಟ್ ಕೇಸ್ ತುಂಬ ಹಣವನ್ನು ತಾಯಿಗೆ ನೀಡುವುದು ಅವರ ಜೀವನದ ಬಹುದೊಡ್ಡ ಆಸೆಯಾಗಿತ್ತು. ಇರ್ಫಾನ್ ಖಾನ್ ತುಂಬ ಓದುತ್ತಿದ್ದರು. ಬೆಳಗಿನ ಜಾವ 3 ಗಂಟೆಯವರೆಗೆ ಅವರು ಓದುತ್ತಿದ್ದರು. ವಾರದಲ್ಲಿ ಒಂದು ಹಾಲಿವುಡ್ ಸ್ಕ್ರಿಪ್ಟ್ ಅನ್ನಾದರೂ ಅವರು ಓದ್ತಾ ಇದ್ರಂತೆ. ಇರ್ಫಾನ್ ಮುಖ್ಯ ಪಾತ್ರದಲ್ಲಿ ನಟಿಸಿದ ಮೊದಲ ಕಮರ್ಷಿಯಲ್ ಸಿನಿಮಾ ರೋಗ್, ಅದು 2005ರಲ್ಲಿ ತೆರೆಗೆ ಬಂದಿತ್ತು. 2 ಆಸ್ಕರ್ ಪ್ರಶಸ್ತಿ ಪಡೆದ ಚಿತ್ರಗಳಲ್ಲಿ ನಟಿಸಿದ ಮೊದಲ ಭಾರತೀಯ ನಟ ಇರ್ಫಾನ್ ಖಾನ್. ಅವರ ನಟನೆಯ ಸ್ಲಮ್ ಡಾಗ್ ಮಿಲಿಯನೇರ್ ಹಾಗೂ ಲೈಫ್ ಆಫ್ ಪೈ ಸಿನಿಮಾಗಳಿಗೆ ಆಸ್ಕರ್ ಪ್ರಶಸ್ತಿ ಬಂದಿದೆ. ಒಂದು ಕಾಲದಲ್ಲಿ ಜುರಾಸಿಕ್ ಪಾರ್ಕ್ ಸಿನಿಮಾ ನೋಡಲು ಅವರ ಹತ್ರ ಹಣ ಇರಲಿಲ್ವಂತೆ. ಆದರೆ 2015ರಲ್ಲಿ ಜುರಾಸಿಕ್ ವರ್ಲ್ಡ್ ಸಿನಿಮಾದಲ್ಲಿ ಇರ್ಫಾನ್ ನಟಿಸಿದರು. ಪಾನ್ ಸಿಂಗ್ ತೋಮರ್ ಚಿತ್ರದ ನಟನೆಗಾಗಿ ರಾಷ್ಟ್ರ ಪ್ರಶಸ್ತಿ ಮತ್ತು ಫಿಲ್ಮ್ಫೇರ್ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಹಿಂದಿ ಮೀಡಿಯಂ ಚಿತ್ರದ ಅಭಿನಯಕ್ಕಾಗಿ ಅವರು ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸಿನಿಮಾ ರಂಗದ ಸಾಧನೆಗಾಗಿ ಅವರಿಗೆ 2011ರಲ್ಲಿ ಪದ್ಮಶ್ರೀಯನ್ನು ನೀಡಲಾಯಿತು. ಎಲ್ಲರಿಗೂ ಪ್ರಿಯ ವ್ಯಕ್ತಿತ್ವ ಮತ್ತು ಉತ್ತಮ ಕಲಾವಿದರಾಗಿದ್ದ ಇರ್ಫಾನ್ ಖಾನ್ 2018ರಲ್ಲಿ ನ್ಯೂರಾನ್ ಡೋಕ್ರೈನ್ ಟ್ಯೂಮರ್ಗೆ ಸಿಲುಕಿದ್ದೇನೆ ಎಂದು ಸ್ವತಃ ಅವರೇ ಬಹಿರಂಗಪಡಿಸಿದ್ದರು. ಇರ್ಫಾನ್ ಖಾನ್ 2020 ಏಪ್ರಿಲ್ 29ರಂದು ನಿಧನರಾದರು.
ಜಗತ್ತು ಕಂಡ ಅಪರೂಪದ ಕಲಾವಿದ ಇರ್ಫಾನ್ ಖಾನ್ ಅವರ ಜನ್ಮದಿನ. ಈ ಮೂಲಕ ಅವರ ಸಾಧನೆಯನ್ನು ಗೌರವಿಸಿ ಅವರ ಜನ್ಮದಿನದಂದು ಮತ್ತೆ ಅವರನ್ನು ನೆನಪಿಸಿಕೊಳ್ಳೋಣ.